ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾರ್ವಜನಿಕರು ಯಾವುದೇ ಗೊಂದಲವಿಲ್ಲದೆ ಮಾಹಿತಿ ಹಂಚಿಕೊಳ್ಳಬಹುದು ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ ತಿಳಿಸಿದ್ದಾರೆ. ಸಾರ್ವಜನಿಕರು ನೀಡುವ ಮಾಹಿತಿ ಯಾವುದೇ ರೀತಿಯಲ್ಲಿ ಸೋರಿಕೆಯಾಗುವುದಿಲ್ಲ. ಸಮೀಕ್ಷೆ ಅಕ್ಟೋಬರ್ 18ರವರೆಗೆ ವಿಸ್ತರಣೆಯಾಗಿದೆ. ಸಾರ್ವಜನಿಕರು ಯಾರು ಸಮೀಕ್ಷೆಗೆ ಒಳಪಟ್ಟಿಲ್ವೋ ಅಂತವರು ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ ಅಂತ ತಿಳಿಸಿದ್ದಾರೆ. ಸಮೀಕ್ಷೆ ವಿಚಾರವಾಗಿ ಗೊಂದಲಗಳು ಇದ್ದರೆ 08022449999 ಈ ನಂಬರ್ಗೆ ಕರೆ ಮಾಡಿ ದೂರು ನೀಡಬಹುದು ಅಂತ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಳೆದ ತಿಂಗಳು 22ನೇ ತಾರೀಕಿನಿಂದ ಸರ್ವೆ ಪ್ರಾರಂಭವಾಗಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿರ್ದೇಶನದಂತೆ 22ರಿಂದ, ಕಳೆದ ತಿಂಗಳು 22ರಿಂದ ಪ್ರಾರಂಭವಾಗಿದೆ. ಇವತ್ತಿನ ತನಕ ಕೂಡ ನಮ್ಮಲ್ಲಿ ಸುಲಲಿತವಾಗಿ ನಡ್ಕೊ ಬರ್ತಾ ಇದೆ. 3334 ಬ್ಲಾಕ್ಸ್ಗಳನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದರು. ನಮ್ಮಲ್ಲಿ ಒಟ್ಟಾಗಿ 3,85,237 ಹೌಸ್ ಹೋಲ್ಡ್ಸ್ ಇದೆ ಅಂತ ನಮಗೆ ಗುರುತಿಸ್ಕೊಟ್ಟಿದ್ರು. ಅದರಂತೆ ನಮಗೆ ಇವತ್ತಿನ ತನಕ ನಮ್ಮದು 2,64,282 ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿಕೊಟ್ಟಿದ್ದೀವಿ. ಇನ್ನೂ ಕೂಡ ಸರ್ವೆ ಆಗಬೇಕಾಗಿದೆ. ನಮ್ಮಲ್ಲಿ ತಮಗೆ ಗೊತ್ತಿರುವ ಹಾಗೆ ವರ್ಟಿಕಲ್ಸ್ಗಳು ಜಾಸ್ತಿ ಇದೆ, ಅಂದರೆ ಅಪಾರ್ಟ್ಮೆಂಟ್ಸ್ಗಳೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಅಲ್ಲಿ ಅವ್ರು ಇಷ್ಟು ಗಂಟೆಗೆ ಬರಬೇಕು, ಹೀಗೆ ಬರಬೇಕು ಅಂತೇಳ್ಬಿಟ್ಟು ಎಲ್ಲ ರಿಸ್ಟ್ರಿಕ್ಷನ್ಸ್ ಎಲ್ಲ ಇರ್ತಿತ್ತು. ಆ ಕಾರಣಕ್ಕೋಸ್ಕರ ನಡುವೆ ಹಬ್ಬ ಬೇರೆ ಬಂತು. ಇಲ್ಲಿ ಲೋಕಲ್ಲು ಕೂಡ ಹಳ್ಳಿಗಳಲ್ಲೂ ಕೂಡ ಹಬ್ಬಗಳು ನಡೀತಾ ಇದ್ದವು. ಆ ಕಾರಣಕ್ಕೋಸ್ಕರ ಆಯೋಗದ ನಿರ್ದೇಶನದಂತೆ ನಾವು 100% ಕಂಪ್ಲೀಟ್ ಮಾಡಿರೋದಿಲ್ಲ.